Audio Jungle.
ಆತ್ಮೀಯ ಬಂಧುಗಳೇ, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘ ಏನು ನಿರ್ಧಾರವನ್ನು ಮಾಡಿದೆಯೋ, O P S ಹಕ್ಕೊತ್ತಾಯ ಧರಣಿಯನ್ನು ಏಳನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಮಾಡಬೇಕು ಅಂತೇಳಿ, ಆ ನಿಟ್ಟಿನಲ್ಲಿ ನಾವೆಲ್ಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿದ್ದೇವೆ. ಅದರೊಂದಿಗೆ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ, ಮಾನ್ಯ ಗೃಹ ಮಂತ್ರಿಯವರಿಗೆ ಅವ್ರನ್ನ ಆದಿಯಾಗಿ ಸುಮಾರು ಹತ್ತಕ್ಕೂ ಹೆಚ್ಚು ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ನಾವು ಏಳನೇ ತಾರೀಕು ಯಾತಕ್ಕಾಗಿ ನಾವು ಈ ಒಂದು ಹಕ್ಕೊತ್ತಾಯ ಧರಣಿಯನ್ನು ಮಾಡಿಕೊಂಡಿದ್ದೀವಿ, ಹಮ್ಮಿಕೊಂಡಿದ್ದೀವಿ ಅನ್ನುವಂಥ ವಿಚಾರವನ್ನು ಹೇಳಿದ್ದೀವಿ. ಅವ್ರನ್ನೆಲ್ಲರನ್ನೂ ಕೂಡ ಫ್ರೀಡಂ ಪಾರ್ಕ್ನ ವೇದಿಕೆಗೆ ಆಹ್ವಾನಿಸಿದ್ದೀವಿ. ಭಾಳ ಮುಖ್ಯವಾಗಿ ಏನು ಹತ್ತು ವರ್ಷದಲ್ಲಿ ಏನು ಹೋರಾಟ ನಡೆದು ಬಂದಿದೆ NPS ನೌಕರರ ಬದುಕಿನ ಹೋರಾಟ, ಆ ಹೋರಾಟವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ಇವತ್ತು ನಿಂತಿರುವಂಥದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಇವತ್ತೇನು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಹಾಕಿರುವಂಥ ವಿಚಾರ ಏನಿದೆ ಆರನೆಯ ಗ್ಯಾರಂಟಿಯಾಗಿ, ಅದನ್ನು ಈಡೇರಿಸ್ಕೊಡ್ಬೇಕು ಅನ್ನುವಂಥ ಈ ಬಜೆಟಲ್ಲಿ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟಲ್ಲಿ ಈಡೇರಿಸ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಈ ಹಕ್ಕೊತ್ತಾಯಕ್ಕೆ NPS ನೌಕರರು ಹಿಂದೆ ನಾವೆಲ್ಲ ಹೋರಾಟದಲ್ಲಿ ಭಾಗವಹಿಸಿದ್ದು, ಹಿಂದೆ ಹೋರಾಟ ಮಾಡಿದ್ದು ಸರಿ, ಅವತ್ತು ನಾವು ಹೋರಾಟ ಮಾಡಿದ್ದಾಯ್ತು. ಇವತ್ತು ನಾವು ನಮ್ಮ ಬೇಡಿಕೆನ ಈಡೇರಿಸ್ಕೊಳ್ಳೋದಕ್ಕೆ ನಾವು ಎಷ್ಟು ಗಟ್ಟಿಯಾಗಿ ಧ್ವನಿ ಎತ್ತುತ್ತೀವಿ ಅನ್ನುವಂಥದ್ದು ಮಾತ್ರ ಮುಖ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಏಳನೇ ತಾರೀಕಿನ ಫ್ರೀಡಂ ಪಾರ್ಕ್ನ ಹಕ್ಕೊತ್ತಾಯ ಧರಣಿಯಲ್ಲಿ ಸಮಸ್ತ NPS ನೌಕರರು ಮತ್ತು NPS ಹೆಸರನ್ನು ಹೇಳ್ಕೊಂಡು ಯಾರು ಇವತ್ತು ಅದು ಟೀಚರ್ಸ್ ಅಸೋಸಿಯೇಷನ್ ಇರ್ಬೋದು, ಅದು ರಾಜ್ಯ ಸರ್ಕಾರಿ ನೌಕರರ ಸಂಘ ಇರ್ಬೋದು, ಇದಕ್ಕೆ ಆಯ್ಕೆಯಾಗಿ ಪದಾಧಿಕಾರಿಗಳಾಗಿರುವಂಥವ್ರು ಇರ್ಬೋದು, ರಾಜ್ಯ ಪರಿಷತ್ತಾಗಿ ಆಯ್ಕೆ ಆಗಿರುವಂಥವ್ರು ಇರ್ಬೋದು, ಇವರೆಲ್ಲರನ್ನೂ ಕೂಡ ಈ ಬದ್ಧತೆಯೊಂದಿಗೆ ಈ ಹೋರಾಟದಲ್ಲಿ ಭಾಗವಹಿಸುವಂಥ ಅನಿವಾರ್ಯತೆ ಮತ್ತು ಆ ಬದ್ಧತೆ ತಮಗೆ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಹಾಗೆಯೇ ಆ ಸಂಘಟನೆಗಳು, ಯಾವುದೇ ಸಂಘಟನೆಗಳು ಹೋರಾಟಗಳನ್ನು ಕೈಗೊಂಡಾಗ ಆ ಸಂಘಟನೆಗಳಲ್ಲಿಯೂ ಕೂಡ ಹೋರಾಟದಲ್ಲಿ ಭಾಗವಹಿಸ್ತೇವೆ ಅನ್ನುವಂಥದ್ದನ್ನು ಹಿಂದಿನಿಂದಲೂ ಕರ್ನಾಟಕ ರಾಜ್ಯ ಸರ್ಕಾರ NPS ನೌಕರ ಸಂಘ ಹೇಳ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಆ ಸಂಘಟನಾ ಬದ್ಧತೆಯನ್ನು ಕೂಡ ನಾವು ಮೆರೆದಿ ಮೆರೆಯೋದಕ್ಕೆ ಸದಾ ಮೆರೆದಿದ್ದೇವೆ ಮತ್ತು ಮುಂದೂ ಕೂಡ ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೇವೆ. ಅದೇ ನಿಟ್ಟಿನಲ್ಲಿ ಒಂದೇ ವಿಷಯಕ್ಕಾಗಿ ಹುಟ್ಟಿರುವಂಥ ಕರ್ನಾಟಕ ರಾಜ್ಯ ಸರ್ಕಾರ NPS ನೌಕರ ಸಂಘಟನೆಯ ಈ ಹೋರಾಟ ಏನಿದೆ, ಈ ಹೋರಾಟವನ್ನು ಇದು ಯಾವುದೋ ನಾಯಕರ ಹೋರಾಟ ಅಲ್ಲ, ಇದು ಇನ್ನು ಯಾವುದೋ ಒಂದು ವಿಚಾರಕ್ಕೆ ಯಾವುದೋ ವ್ಯಕ್ತಿಗೆ ಸಂಬಂಧಪಟ್ಟಿರುವಂಥ ಹೋರಾಟ ಅಲ್ಲ, ಈ ಹೋರಾಟ ಬದುಕಿನ ಹೋರಾಟ, ಇದರ ನಾಯಕರು NPS ನೌಕರರು ಮತ್ತು ಅವರ ಕುಟುಂಬ. ಆ ನಿಟ್ಟಿನಲ್ಲಿ ಬದ್ಧತೆಯೊಂದಿಗೆ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಬದ್ಧತೆಯೊಂದಿಗೆ ತಾವು ಈ ಫ್ರೀಡಂ ಪಾರ್ಕ್ ಹೋರಾಟದಲ್ಲಿ ಭಾಗವಹಿಸುವ ಮೂಲಕ ಸರ್ಕಾರಕ್ಕೆ ಈ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟಲ್ಲಿ NPS ಅನ್ನು ರದ್ದುಗೊಳಿಸಬೇಕು ಅನ್ನುವಂಥ ಒಕ್ಕೊರಲ ಧ್ವನಿಯನ್ನು ನಾವು ಕೊಡಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಸಂಘಟನೆ ತನ್ನ ಕರ್ತವ್ಯನ ನಿರ್ವಹಿಸಿದೆ, ತನ್ನ ಜವಾಬ್ದಾರಿಯನ್ನು ಮೆರೆದಿದೆ. ತಮ್ಮ ಜವಾಬ್ದಾರಿಯನ್ನ ಏಳನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಮೆರೆಯುವ ಮೂಲಕ ನಮ್ಮ ಹೋರಾಟಕ್ಕೆ ಶಕ್ತಿಯನ್ನು ತಂದುಕೊಡ್ಬೇಕು ಮತ್ತು ನಮ್ಮ ಬೇಡಿಕೆಯನ್ನು ಈಡೇರಿಸೋದಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೀವಿ, ಅದನ್ನು ಸದ್ಬಳಕೆ ಮಾಡ್ಕೊಳ್ಬೇಕು. ಅದರೊಂದಿಗೆ ನಮ್ಮ OPS ಅನ್ನು ಪಡಿತಕ್ಕಂಥ ನಮ್ಮ ಏನು ಅಚಲವಾದಂಥ ಒಂದು ನಂಬಿಕೆ ಇದೆ, ಆ ನಂಬಿಕೆಯನ್ನು ಸಾಕಾರಗೊಳಿಸ್ಕೊಳ್ಳೋದಕ್ಕೆ ಆ ವೇದಿಕೆಯನ್ನು ಬಳಸ್ಕೊಳ್ಬೇಕು. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀವಿ.
ಸರ್, ಇವಾಗ ಕೆಲವೊಂದು ಸಂಘಟನೆಗಳು, ನಿಮ್ಮ ಸಂಘಟನೆ NPS ಸಂಘಟನೆ ಇದೆ, ಆ ಸಂಘಟನೆಗಳು ಏನು ಹೇಳ್ತೀರಿ sir?
ಸರ್
L NPS ಸಂಘಟನೆ ಅಂತ ಯಾವುದೂ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಹತ್ತು ವರ್ಷದಿಂದ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರ NPS ನೌಕರ ಸಂಘಟನೆ ಒಂದೇ. ಉಳಿದಿರೋಂಥವ್ರು ಯಾರಾದ್ರೂ ಆ ಆ ನಿಟ್ಟಿನಲ್ಲಿ ಇರೋದ್ರ ಬಗ್ಗೆ ನನಗೇನು ಇದಿಲ್ಲ. ಅವು ಯಾರಾದರೂ ಆ ಥರ ಏನಾದರೂ ಮಾಡಿದ್ರೆ ಯಾರ್ದಾರು ಕುಮ್ಮಕ್ಕಿನಿಂದ ಆ ಥರ ಹಿಂದೆ ಮಾಡಿರುವಂಥದ್ದಿದೆ. ಅದಕ್ಕೆ NPS ನೌಕರರೇ ಉತ್ತರವನ್ನು ಹೇಳ್ಬೇಕು, ನಾನು ಅದಕ್ಕೆ ಉತ್ತರ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಸರ್ ಎಷ್ಟು
ಸೊ ಆ ಸಂಘಟನೆಗಳು ನಿಮ್ಮ ಜೊತೆ ಕೈ ಜೋಡ್ಸೋಕೆ ಏನಾದ್ರು ಮನವಿ ಕೊಡ್ತೀರಿ ಸರ್?
ನೂರ ಒಂದು ಸಂಘಟನೆಗಳಿಗೆ ಪ್ರಾಮಾಣಿಕವಾಗಿ ನೌಕರ ಪರವಾಗಿ ಕೆಲಸ ಮಾಡಿದಂಥ ಮಾಡುವಂಥ ಸಂಘಟನೆಗಳಿಗೆ ನೂರ ಮೂರು ಸಂಘಟನೆಗಳಿಗೆ ಈಗಾಗಲೇ ನಾನು ಪತ್ರ ಬರೆದಿದ್ದೀನಿ, ಖುದ್ದು ಮಾತಾಡಿದ್ದೀನಿ ಅನೇಕರಿಗೆ. ಅದನ್ನು ರಾಜ್ಯ ಸರ್ಕಾರಿ ನೌಕರ ಸಂಘನೂ ಸೇರದಂತೆ, ಪ್ರಾಥಮಿಕ ಶಿಕ್ಷಕರ ಸಂಘವನ್ನು ಸೇರದಂತೆ ಎಲ್ಲ ಸಂಘಟನೆಗಳನ್ನು ಕೂಡ ಈ ಹೋರಾಟದಲ್ಲಿ ಹಿಂದಿನಿಂದನೂ ವಿಶ್ವಾಸಕ್ಕೆ ತಗೊಂಡಿದ್ದೀವಿ. ಇವಾಗಲೂ ನಮ್ಮ ಧರ್ಮವನ್ನು, ಸಂಘಟನಾ ಧರ್ಮದ ಹಿನ್ನೆಲೆಯಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ಈ ಹೋರಾಟಕ್ಕೆ ನಾವು ಆಹ್ವಾನಿಸಿದ್ದೀವಿ.
ಎಷ್ಟು ಜನ ಭಾಗಿಯಾಗ್ಬೋದು ಸರ್ ಅಂದಾಜು?
ಸುಮಾರು ಐವತ್ತರಿಂದ ಒಂದು ಲಕ್ಷ ಜನ ಭಾಗವಹಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಎಲ್ಲ ಇದಿರುವಂಥ.